ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತೆಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 9ನೆಯ ಸರ್ಗಕ್ಕೆ ಸ್ವಾಗತ. ಎಲ್ಲ ಮೂರ್ಖರಿಂದಲೇ ತುಂಬಿದ್ದಂತಹ ರಾವಣನ ಮಂತ್ರಾಲೋಚನೆಯ ಸಭೆಯಲ್ಲಿ ಅಲ್ಲೊಬ್ಬ ಇಲ್ಲೊಬ್ಬ ಧರ್ಮಾತ್ಮರು ಹಾಗೂ ವಿಭಿನ್ನವಾದ ರೀತಿಯಲ್ಲಿ ಆಲೋಚಿಸುತ್ತಾ ರಾಜನ ಯೋಚನೆಯನ್ನು ಬೇರೆ ದಿಕ್ಕಿಗೆ ತಿರುಗಿಸುವಂತಹವರು ಇರುತ್ತಾರೆ. ಆದರೆ ರಾಜನು ಅವರ ಮಾತನ್ನು ಕೇಳಲು ಸಿದ್ಧನಾಗಿರಬೇಕು. ತತೋ ನಿಕುಂಭೋ ರಭಸ ಸೂರ್ಯಶತ್ರುರ್ಮಹಾಬಲಃ ಸುಪ್ತಜ್ಞೋ ಯಜ್ಞಕೋಪಶ್ಚ ಮಹಾಪಾರ್ಶ್ವಮಹೋದರೌ ಅಗ್ನಿಕೇತುಶ್ಚ ದುರ್ಧರ್ಷೋ ರಶ್ಮಿಮಕ್ಕೇತುಶ್ಚ ಸ ರಾಕ್ಷಸಃ ಇಂದ್ರಜಿಚ್ಚ ಮಹಾತೇಜ ಬಲವಾನ್ ರಾವಣಾತ್ಮಜಃ ಪ್ರಹಸ್ತೋಥ ವಿರೂಪಾಕ್ಷೋ ವಜ್ರದಂಷ್ಟ್ರೋ ಮಹಾಬಲಃ ಧೂಮ್ರಾಕ್ಷಶ್ಚಾತಿಕಾಯಶ್ಚ ದುರ್ಮುಖಶ್ಚೈವ ರಾಕ್ಷಸಃ ಪರಿಘಾನ್ ಪಟ್ಟಿಶಾನ್ ಶೂಲಾಂ ಪ್ರಾಸಾಂ ಶಕ್ತಿಪರಶ್ವಧಾಂ ಚಾಪಾನಿ ಚ ಸುಬಾಣಾನಿ ಖಡ್ಗಾಂಶ್ಚ ವಿಪುಲಾಂ ಭುವಾನ್. ಅನಂತರ ನಿಕುಂಭ, ರಭಸ, ಮಹಾಬಲಿ, ಸೂರ್ಯಶತ್ರು, ಸುಪ್ತಘ್ನ, ಯಜ್ಞಕೋಪ, ಮಹಾಪಾರ್ಶ್ವ, ಮಹೋದರ, ದುರ್ಜಯ, ಅಗ್ನಿಕೇತು, ರಾಕ್ಷಸ, ರಶ್ಮಿಕೇತು, ಮಹಾತೇಜಸ್ವಿ, ಬಲವಂತ ರಾವಣಕುಮಾರ, ಇಂದ್ರಜಿತು, ಪ್ರಹಸ್ತ, ವಿರೂಪಾಕ್ಷ, ಮಹಾಬಲಿ, ವಜ್ರದಂಷ್ಟ್ರ, ಧೂಮ್ರಾಕ್ಷ, ಅತಿಕಾಯ ಮತ್ತು ನಿಶಾಚರ, ದುರ್ಮುಖ ಇವರೆಲ್ಲ ರಾಕ್ಷಸರು ಅತ್ಯಂತ ಕುಪಿತರಾಗಿ ಕೈಗಳಲ್ಲಿ ಪರಿಘ, ಪಟ್ಟಿಶ, ಶೂಲ, ಪ್ರಾಸ, ಶಕ್ತಿ, ಕೊಡಲಿ, ಧನುರ್ಬಾಣ ಹಾಗೂ ಹರಿತವಾದ ದೊಡ್ಡ ದೊಡ್ಡ ಖಡ್ಗಗಳನ್ನೆತ್ತಿಕೊಂಡು ಕುಣಿಯುತ್ತಾ ರಾವಣನ ಎದುರಿಗೆ ಬಂದು ತಮ್ಮ ತೇಜದಿಂದ ಉರಿಯುತ್ತಾ ಎಲ್ಲರೂ ಅವನಲ್ಲಿ ಹೇಳಿದರು. ಪ್ರಗೃಹ್ಯ ಪರಮಕ್ರುದ್ಧ ಸಮುತ್ಯ ಚ ರಾಕ್ಷಸಾಃ ಅಬ್ರುವನ್ ರಾವಣಂ ಸರ್ವೇ ಪ್ರದೀಪ್ತಾ ಇವ ತೇಜಸ. ನಾವು ಇಂದೇ ರಾಮ, ಸುಗ್ರೀವ, ಲಕ್ಷ್ಮಣ ಮತ್ತು ಲಂಕೆಯನ್ನು ಸುಟ್ಟ ಹೇಡಿಯಾದ ಹನುಮಂತನನ್ನು ಕೊಂದು ಹಾಕುವೆವು. ಅದ್ಯ ರಾಮಂ ವಧಿಷ್ಯಾಮಃ ಸುಗ್ರೀವಂಚ ಸ ಲಕ್ಷ್ಮಣಂ ಕೃಪಣಂಚ ಹನುಮಂತಂ ಲಂಕಾಯೇನ ಪ್ರದರ್ಶಿತ. ಕೈಗಳಲ್ಲಿ ಅಸ್ತ್ರಶಸ್ತ್ರಗಳನ್ನು ಹಿಡಿದು ನಿಂತು ಆ ಎಲ್ಲ ರಾಕ್ಷಸರು ಹೊರಟಿರುವುದನ್ನು ನೋಡಿ ವಿಭೀಷಣನು ಅವರೆಲ್ಲರನ್ನೂ ತಡೆದು ಕುಳ್ಳಿರಿಸಿ ಕೈ ಮುಗಿದುಕೊಂಡು ರಾವಣನಲ್ಲಿ ಹೇಳಿದನು. ತಾನ್ ಗೃಹೀತಾಯುಧಾನ್ ಸರ್ವಾನ್ ವಾರಯಿತ್ವಾ ವಿಭೀಷಣಃ ಅಬ್ರವೀತ್ ಪ್ರಾಂಜಲಿರ್ವಾಕ್ಯಂ ಪುನಃ ಪ್ರತ್ಯುಪವೇಶ್ಯತಾನ್. ಅಣ್ಣ, ಮನೋ ಅಪ್ಯುಪಾಯೈಸ್ತ್ರಿಭಿಸ್ತಾತ ಯೋರ್ಥ ಪ್ರಾಪ್ತುಂ ನ ಶಕ್ಯತೆ ತಸ್ಯ ವಿಕ್ರಮ ಕಾಲಾಂಸ್ತಾನ್ ಯುಕ್ತಾನಾಹುರ್ಮನೀಷಿಣಃ. ಅಣ್ಣ, ಯಾವ ಮನೋರಥವು ಸಾಮ, ದಾನ ಮತ್ತು ಭೇದ ಈ ಮೂರು ಉಪಾಯಗಳಿಂದ ಈಡೇರದಿದ್ದರೆ ಅದರ ಪ್ರಾಪ್ತಿಗಾಗಿ ಪರಾಕ್ರಮ ತೋರುವುದು ಯೋಗ್ಯವೆಂದು ನೀತಿಶಾಸ್ತ್ರಜ್ಞ ವಿದ್ವಾಂಸರು ತಿಳಿಸಿರುವರು. ಅಯ್ಯ, ಯಾವ ಶತ್ರುವು ಪ್ರಮತ್ತನಾಗಿರುವನು, ಬೇರೆ ಶತ್ರುಗಳು ಆಕ್ರಮಣ ಮಾಡಿರುವರು, ಮಹಾರೋಗಾದಿಗಳಿಂದ ಗ್ರಸ್ತನಾದ್ದರಿಂದ ದೈವದಿಂದ ವಂಚಿತನಾಗಿರುವನು, ಅವನ ಮೇಲೆ ಚೆನ್ನಾಗಿ ಪರೀಕ್ಷಿಸಿ ವಿಧಿಪೂರ್ವಕವಾಗಿ ಮಾಡಿದ ಪರಾಕ್ರಮವೇ ಸಫಲವಾಗುತ್ತದೆ. ಪ್ರಮತ್ತೇಷ್ವಭಿಯುಕ್ತೇಷು ದೈವೇ ನ ಪ್ರಹತೇಷು ಚ ವಿಕ್ರಮಾಸ್ತಾತ ಸಿದ್ಧ್ಯಂತಿ ಪರೀಕ್ಷ ವಿಧಿನಾಕೃತಾಃ. ಅಂದರೆ ಯಾವ ವ್ಯಕ್ತಿ ಈಗಾಗಲೇ ರೋಗಗಳಿಂದ ಗ್ರಸ್ತನಾಗಿದ್ದರೆ ಅಥವಾ ದೈವ ಸಹಾಯವು ಇಲ್ಲ, ದೈವ ಸಹಾಯವನ್ನು ಕಳೆದುಕೊಂಡಿದ್ದರೆ, ಅಂದರೆ ಆತ ಯಾವುದಾದರೂ ಅಧರ್ಮ ಕಾರ್ಯವನ್ನು ಮಾಡಿದ ಕಾರಣದಿಂದಾಗಿ ದೈವ ಸಹಾಯದಿಂದ ವಂಚಿತನಾಗಿದ್ದರೆ, ಅಂತಹವನ ಮೇಲೆ ಪರಾಕ್ರಮವನ್ನು ತೋರಿಸಿದರೆ ಖಂಡಿತವಾಗಿಯೂ ನಾವು ಗೆಲ್ಲುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಅದಿಲ್ಲದೆ ನಮ್ಮ ಎದುರು ಪಕ್ಷ ಅಂದರೆ ನಮಗೆ ಶತ್ರು ಪಕ್ಷವೆಂದು ಯಾರನ್ನು ತಿಳಿದುಕೊಂಡಿರುತ್ತೇವೆಯೋ ಆ ವ್ಯಕ್ತಿಯೇ ಬಲವಂತನಾಗಿದ್ದು ಆತನಿಗೆ ದೈವ ಸಹಾಯವೂ ಇದ್ದು ಆತನಿಗೆ ಸಮಸ್ತ ಸೇನೆಯ ಸಹಾಯವೂ ಇದ್ದರೆ ನಾವು ಯುದ್ಧ ಮಾಡುವ ಮುನ್ನ, ಪರಾಕ್ರಮ ತೋರಿಸುವ ಮುನ್ನ ಸ್ವಲ್ಪ ಎಚ್ಚರ ವಹಿಸಬೇಕಾಗುತ್ತದೆ. ಪ್ರಮತ್ತಂ ಕಥಂ ತಂ ತು ವಿಜಿಗೀಷುಂ ಬಲೆ ಸ್ಥಿತಂ ಜಿತರೋಷಂ ದುರಾಧರ್ಷಂ ತಂ ದರ್ಪಯಿತುಮಿಚ್ಛತ. ಶ್ರೀರಾಮನು ತಿಳುವಳಿಕೆ ಇಲ್ಲದವನಲ್ಲ, ಅವನು ವಿಜಯದ ಇಚ್ಛೆಯಿಂದ ಬರುತ್ತಿರುವನು ಮತ್ತು ಅವನ ಜೊತೆಗೆ ಸೈನ್ಯವೂ ಇದೆ. ಅವನು ಕ್ರೋಧವನ್ನು ಸರ್ವಥಾ ಗೆದ್ದುಕೊಂಡಿರುವನು, ಅದರಿಂದ ಅವನು ಸರ್ವಥಾ ದುರ್ಜಯನಾಗಿದ್ದಾನೆ. ಇಂತಹ ಅಜೇಯ ವೀರನನ್ನು ನೀವು ಸೋಲಿಸಲು ಬಯಸುತ್ತಿರುವಿರಿ. ಎಂದರೆ ಆತನಲ್ಲಿ ಸೈನ್ಯವೂ ಇದೆ, ಆತ ವಿಜಯದ ಇಚ್ಛೆಯಿಂದಲೇ ಬರುತ್ತಿರುವನು, ಹಾಗೂ ಇದೆಲ್ಲಕ್ಕಿಂತ ಮುಖ್ಯವಾಗಿ ಆತನ ಕಡೆಯಿಂದ ಯಾವ ಅಧರ್ಮವೂ ಸಂಭವಿಸಿಲ್ಲ. ಹಿಂದೆ ಜನಸ್ಥಾನದಲ್ಲಿ ರಾಕ್ಷಸರನ್ನು ಕೊಲ್ಲಲಿಕ್ಕೆ ಮೂಲ ಕಾರಣ ಖರನೇ ಸ್ವತಃ 14,000 ರಾಕ್ಷಸರನ್ನು ಕರೆದುಕೊಂಡು ಹೋಗಿ ರಾಮನ ಮೇಲೆ ಯುದ್ಧ ಮಾಡಿದ್ದು. ಆ ಕಾರಣದಿಂದಾಗಿಯೇ ಆತ ತನ್ನನ್ನು ರಕ್ಷಿಸಿಕೊಳ್ಳುವ ಸಲುವಾಗಿ ಅದು ಕ್ಷತ್ರಿಯ ವೀರನಾಗಿ ಯುದ್ಧದ ಕರೆ ಕೊಟ್ಟಾಗ ಯುದ್ಧದಲ್ಲಿ ಭಾಗವಹಿಸಿ ಕೊಲ್ಲುವುದು ಅಧರ್ಮವಾಗುವುದಿಲ್ಲ. ಅದಕ್ಕೂ ಮುನ್ನ ಶೂರ್ಪನಖಿಯನ್ನು ಆತ ವಿರೂಪಗೊಳಿಸಿದನಲ್ಲ, ಶೂರ್ಪಣಖಿಯು ಎಲ್ಲಿಯ ತನಕ ಹೋಗಿ ಅವರಲ್ಲಿ ಪ್ರೇಮಭಿಕ್ಷೆ ಯಾಚಿಸುತ್ತಿದ್ದಳೋ ಅಲ್ಲಿಯ ತನಕ ರಾಮನು ಲಕ್ಷ್ಮಣನು ಹಾಸ್ಯದಿಂದಲೇ ಅವಳೊಡನೆ ವರ್ತಿಸುತ್ತಿದ್ದರು. ಅಂದರೆ ಹಾಸ್ಯ ಮಾಡುವುದು ಧರ್ಮ ಅಧರ್ಮಗಳಾಗುವುದಿಲ್ಲವಲ್ಲ. ಆಕೆ ಪ್ರೇಮಭಿಕ್ಷೆ ಬೇಡಿದಾಗ ಈಗಾಗಲೇ ವಿವಾಹಿತರಾಗಿರುವಂತಹ ರಾಮಲಕ್ಷ್ಮಣರು ಆಕೆಯ ಪ್ರೇಮಭಿಕ್ಷೆಯನ್ನು ತಿರಸ್ಕರಿಸುವುದು ಹಾಗೂ ಮನುಷ್ಯರಾಗಿ ರಾಕ್ಷಸರೊಂದಿಗೆ ಸಂಬಂಧ ಬೆಳೆಸುವುದು ಸಾಧ್ಯವಿಲ್ಲವಾದ್ದರಿಂದ, ಅದು ಅಧರ್ಮವೂ ಆಗುವುದರಿಂದ ಆ ಕಾರಣದಿಂದಾಗಿ ಅವರು ನಿರಾಕರಿಸುತ್ತಾರೆ. ಆದರೆ ಅಷ್ಟಕ್ಕೇ ಆಕೆಯು ಸೀತೆಯನ್ನೇ ಕೊಂದು ತಿಂದು ಬಿಡುವೆನು ಎಂದು ಮುನ್ನುಗ್ಗಿದಾಗ ಸಹೋದರರು ತಮ್ಮ ಪತ್ನಿಯ, ಅಂದರೆ ರಾಮನ ತನ್ನ ಪತ್ನಿಯಾದ ಸೀತೆಯನ್ನು, ಲಕ್ಷ್ಮಣನು ತನ್ನ ಅತ್ತಿಗೆಯಾದಂತಹ ಸೀತೆಯನ್ನು ರಕ್ಷಿಸದೆ ಸುಮ್ಮನೆ ನೋಡಿಕೊಂಡಿರಲು ಸಾಧ್ಯವೇ? ಕೂಡಲೇ ಆಕೆಯನ್ನು ಕೊಲ್ಲುವ ಬದಲು ಆಕೆ ಸ್ತ್ರೀ ಎಂಬ ಕಾರಣದಿಂದ ಆಕೆಯನ್ನು ವಿರೂಪಗೊಳಿಸಿ ಕಳುಹಿಸುತ್ತಾರೆ. ಹೀಗೆ ಎಂದಿಗೂ ಅಧರ್ಮ ಮಾಡದಿರುವವನ ಮೇಲೆ ಪರಾಕ್ರಮವನ್ನು ತೋರಿಸುವಾಗ ಯೋಚಿಸಬೇಕಲ್ಲವೇ? ಸಮುದ್ರಂ ಲಂಘಯಿತ್ವಾ ತು ಘೋರಂ ನದ ನದೀಪತಿಂ ಗತಿಂ ಹನುಮತೋ ಲೋಕೆ ಕೋ ವಿದ್ಯಾತ್ತರ್ಕಯೇತ ವಾ ಬಲಾನ್ಯಪರಿಮೇಯಾನಿ ವೀರ್ಯಾಣಿ ಚ ನಿಶಾಚರಾಃ ಪರೇಷಾಂ ಸಹಸಾವಜ್ಞಾ ನ ಕರ್ತವ್ಯ ಕಥಂಚನ. ನಿಶಾಚರರೇ, ನದ ನದಿಗಳ ಸ್ವಾಮಿ ಭಯಂಕರ ಮಹಾಸಮುದ್ರವನ್ನು ಒಂದೇ ನೆಗೆತಕ್ಕೆ ಹಾರಿ ಇಲ್ಲಿಗೆ ಬಂದಿದ್ದ ಹನುಮಂತನ ಗತಿಯನ್ನು ಯಾರು ತಾನೇ ಬಲ್ಲವರು? ಅಥವಾ ಯಾರು ತಾನೇ ಅನುಮಾನ ಮಾಡಬಲ್ಲನು? ಶತ್ರುಗಳ ಬಳಿ ಅಸಂಖ್ಯ ಸೈನ್ಯವಿದೆ, ಅವರಲ್ಲಿ ಅಸೀಮ ಬಲ ಮತ್ತು ಪರಾಕ್ರಮವಿದೆ. ಇದನ್ನು ನೀವು ಚೆನ್ನಾಗಿ ತಿಳಿದುಕೊಳ್ಳಿ. ಬೇರೆಯವರ ಶಕ್ತಿಯನ್ನು ಮರೆತು ಯಾವ ರೀತಿಯಿಂದಲೂ ತತ್ಕ್ಷಣ ಅವರ ಅವಹೇಳನ ಮಾಡಬಾರದು. ಅಂದರೆ ಅವರಲ್ಲೇನು ಶಕ್ತಿ ಇದೆ, ಅವರನ್ನು ಹೋಗಿ ಗೆದ್ದು ಬಿಡುತ್ತೇವೆ, ಅವರನ್ನು ಜಯಿಸಿ ಬಿಡುತ್ತೇವೆ ಎಂದೆಲ್ಲ ಕೂಗಾಡುವ ಮುನ್ನ ಯೋಚಿಸಬೇಕಲ್ಲವೇ? ನಮ್ಮಲ್ಲೂ ಎಷ್ಟೋ ಮಂದಿ ನಮಗೆ ಪರಮಶತ್ರುವಾಗಿರುವಂತಹ ನಮ್ಮ ಪಕ್ಕದ ದೇಶ ಪಾಕಿಸ್ತಾನವೇ ಇರಲಿ, ಅಥವಾ ನಮಗಿಂತಲೂ ಬಲಾಢ್ಯ, ನಮಗಿಂತಲೂ ಸೈನ್ಯ ಸಂಗ್ರಹದಲ್ಲಿಯೂ ಹಾಗೂ ಧನಿ ಅಂದರೆ ಸಂಪತ್ತಿನ ಸಂಗ್ರಹಣೆಯಲ್ಲಿಯೂ ನಮಗಿಂತಲೂ ಬಲಾಢ್ಯವಾದ ಚೀನಾ ದೇಶವನ್ನು ಸೋಲಿಸಿಬಿಡುತ್ತೇವೆಂದು ಆಕ್ರೋಶದಿಂದ ಕೂಗಾಡುತ್ತಾರೆ. ಆದರೆ ಶತ್ರುವಿನ ಬಲಾಬಲಗಳನ್ನು ತಿಳಿಯಬೇಕಲ್ಲವೇ? ಒಂದು ಇಂಚು ಜಾಗವನ್ನು ಆಕ್ರಮಿಸಿಕೊಳ್ಳಬೇಕೆಂದರೂ ಘೋರ ಯುದ್ಧವೇ ಜರುಗಿ ಹೋಗುತ್ತದೆ. ಯಾರು ಒಂದಿಂಚು ಜಾಗವನ್ನು ಕೂಡ ಆಕ್ರಮಿಸಿಕೊಳ್ಳುವುದು ಅಸಾಧ್ಯವಾಗಿರುವಾಗ ಇಡೀ ದೇಶದ ಮೇಲೆ ಯುದ್ಧ ಸಾರಬೇಕು ಎನ್ನುವ ಮುನ್ನ ಆಲೋಚಿಸಬೇಕಲ್ಲವೇ? ಕಿಂಚ ರಾಕ್ಷಸ ರಾಜಸ್ಯ ರಾಮೇಣಾಪಕೃತಂ ಪುರಾ ಅಜಹಾಜಹಾರ ಜನಸ್ಥಾನಾತ್ ಯಸ್ಯ ಭಾರ್ಯಾಯಶಸ್ವಿನಃ. ಆ ಯಶಸ್ವಿ ಮಹಾತ್ಮನ ಪತ್ನಿಯನ್ನು ಜನಸ್ಥಾನದಿಂದ ಕದ್ದು ತರಲು ಶ್ರೀರಾಮಚಂದ್ರನು ಮೊದಲು ಯಾವ ಅಪರಾಧವನ್ನು ಮಾಡಿದ್ದನು? ಖರೋ ಯದ್ಯತಿ ವೃತ್ತಸ್ತು ಸಾರಾಮೇಣ ಹತೋರಣೆ ಅವಶ್ಯಂ ಪ್ರಾಣಿನಾಂ ಪ್ರಾಣ ರಕ್ಷಿತವ್ಯ ಯಥಾಬಲಂ. ಅವನು ಖರನನ್ನು ಕೊಂದಿದ್ದನು ಎಂದು ಹೇಳಿದರು. ಇದು ಸರಿಯಲ್ಲ. ಏಕೆಂದರೆ ಖರನು ಅತ್ಯಾಚಾರಿಯಾಗಿದ್ದನು. ಅವನು ಸ್ವತಃ ರಾಮನನ್ನು ಕೊಲ್ಲಲು ಅವನ ಮೇಲೆ ಆಕ್ರಮಣ ಮಾಡಿದ್ದನು. ಅದಕ್ಕಾಗಿ ಶ್ರೀರಾಮನು ರಣರಂಗದಲ್ಲಿ ಅವನನ್ನು ವಧಿಸಿದನು. ಏಕೆಂದರೆ ಪ್ರತಿಯೊಂದು ಪ್ರಾಣಿಗೂ ಯಥಾಶಕ್ತಿ ತನ್ನ ಪ್ರಾಣಗಳನ್ನು ರಕ್ಷಿಸಿಕೊಳ್ಳುವುದು ಅವಶ್ಯವಾಗಿದೆ. ಏತನ್ನಿಮಿತ್ತಂ ವೈದೇಹಿ ಭಯಂ ನ ಸುಮಹದ್ ಭವೇತ್ ಆಹೃತಾ ಸಾ ಪರಿತ್ಯಾಜ್ಯ ಕಲಹಾರ್ಥೇ ಕೃತೇನು ಕಿಂ. ಇದೇ ಕಾರಣದಿಂದ ಸೀತೆಯನ್ನು ಕದ್ದು ತಂದಿದ್ದರೆ, ಅಂದರೆ ಆ ರಾಮನು ಖರನನ್ನು ಸಂಹರಿಸಿದ ಎಂಬ ಕಾರಣದಿಂದ ಸೀತೆಯನ್ನು ಕದ್ದು ತಂದಿದ್ದರೆ ಆಕೆಯನ್ನು ಬೇಗನೆ ಹಿಂದಿರುಗಿಸಬೇಕು. ಇಲ್ಲದಿದ್ದರೆ ನಮ್ಮ ಮೇಲೆ ಮಹಾ ಭಯ ಎರಗಲಿದೆ. ಕೇವಲ ಕಲಹವೇ ಕರ್ಮದ ಫಲವಾಗಿದ್ದರೆ ಅದನ್ನು ಮಾಡುವುದರಿಂದ ಏನು ಲಾಭ? ನತು ಕ್ರಮಂ ವೀರ್ಯವತಾ ತೇನ ಧರ್ಮಾನುವರ್ತಿನ ವೈರಂ ನಿರರ್ಥಕಂ ಕರ್ತುಂ ದೀಯತಾಮಸ್ಯ ಮೈಥಿಲಿ. ಶ್ರೀರಾಮನು ಬಹಳ ಧರ್ಮಾತ್ಮ ಮತ್ತು ಪರಾಕ್ರಮಿಯಾಗಿದ್ದಾನೆ. ಅವನೊಂದಿಗೆ ವ್ಯರ್ಥವಾಗಿ ವೈರ ಮಾಡುವುದು ಉಚಿತವಲ್ಲ. ಮಿಥಿಲೇಶ ಕುಮಾರಿ ಸೀತೆಯನ್ನು ಅವನ ಬಳಿಗೆ ಹಿಂದಿರುಗಿಸಬೇಕು. ಯಾವನ್ನ ಸಗಜಾಂ ಸಾಶ್ವಾಂ ಬಹುರತ್ನ ಸಮಾಕುಲಾಂ ಪುರೀಂದಾರಯತೋ ಬಾಣೈರ್ದೀಯತಾಮಸ್ಯ ಮೈಥಿಲಿ. ಆನೆ, ಕುದುರೆ ಮತ್ತು ಅನೇಕ ರತ್ನಗಳಿಂದ ತುಂಬಿದ ಲಂಕೆಯನ್ನು ಶ್ರೀರಾಮನು ತನ್ನ ಬಾಣಗಳಿಂದ ವಿಧ್ವಸ್ತ ಮಾಡಿಬಿಡುವ ಮೊದಲೇ ಮೈಥಿಲಿಯನ್ನು ಮರಳಿ ಕಳಿಸಿಕೊಡಬೇಕು. ಯಾವತ್ ಸುಘೋರಾ ಮಹತಿ ದುರ್ಧರ್ಷಾ ಹರಿವಾಹಿನಿ ನಾಮಸ್ಕಂದತಿ ನೋ ಲಂಕಾಂ ತಾವತ್ ಸೀತಾ ಪ್ರದೀಯತಾಂ. ಅತ್ಯಂತ ಭಯಂಕರ, ವಿಶಾಲ ಮತ್ತು ದುರ್ಜಯ ವಾನರ ಸೈನ್ಯವು ನಮ್ಮ ಲಂಕೆಯನ್ನು ಗೆದ್ದುಕೊಳ್ಳುವ ಮೊದಲೇ ಸೀತೆಯನ್ನು ಹಿಂದಕ್ಕೆ ಕಳಿಸಿಕೊಡಬೇಕು. ವಿನಶ್ಯೇದ್ಧಿಪುರೀ ಲಂಕಾ ಶೂರಾ ಸರ್ವೇ ಚ ರಾಕ್ಷಸಾಃ ರಾಮಸ್ಯ ದಯಿತಾ ಪತ್ನಿ ನ ಸ್ವಯಂ ಯದಿ ದೀಯತೆ. ಶ್ರೀರಾಮನ ಪ್ರಾಣವಲ್ಲಭೆ ಸೀತೆಯನ್ನು ನಾವಾಗಿಯೇ ಹಿಂದಿರುಗಿಸದಿದ್ದರೆ ಈ ಲಂಕಾಪುರಿಯು ನಾಶವಾಗಿ ಸಮಸ್ತ ಶೂರವೀರ ರಾಕ್ಷಸರು ಸತ್ತು ಹೋದಾರು.
ಪ್ರಸಾದಯೇ ತ್ವಾಂ ಬಂಧುತ್ವಾತ್ ಕುರುಷ್ವ ವಚನಂ ಮಮ ಹಿತಂ ತಥ್ಯಂ ತ್ವಹಂ ಬ್ರೂಮಿ ದೀಯತಾಮಸ್ಯ ಮೈಥಿಲಿ. ನೀವು ನನ್ನ ಅಣ್ಣನ, ಅಂದರೆ ರಾವಣನನ್ನು ಕುರಿತು ಹೇಳುತ್ತಿರುವುದು, ನೀವು ನನ್ನ ಅಣ್ಣನಾಗಿರುವಿರಿ. ಆದ್ದರಿಂದ ನಾನು ನಿಮ್ಮನ್ನು ವಿನಯಪೂರ್ವಕ ಸಂತೋಷಗೊಳಿಸಲು ಬಯಸುತ್ತಿರುವೆನು. ನೀವು ನನ್ನ ಮಾತನ್ನು ಒಪ್ಪಿಕೊಳ್ಳಿ. ನಾನು ನಿಮ್ಮ ಹಿತಕ್ಕಾಗಿ ನಿಜವಾದ ಮಾತನ್ನು ಹೇಳುವೆನು. ನೀವು ಶ್ರೀರಾಮನಿಗೆ ಅವನ ಸೀತೆಯನ್ನು ಹಿಂದಿರುಗಿಸಿರಿ. ಪುರಾಶೂರಾತ್ ಸೂರ್ಯಮರೀಚಿ ಸನ್ನಿಭ ಪುರಾಶೂರತ್ಸುಯಮ ಸೂರ್ಯಮರೀಚಿ ಸನ್ನಿಭಾಂ ನವಾಗ್ರರ ಪುಂಖಾನ್ ಸುದೃಢಾನ್ ನೃಪಾತ್ಮಜಃ ಸ್ವಜತ್ಯಮೋಘಾನ್ ವಿಶಿಖಾನ್ ವಧಾಯತೆ ಪ್ರದೀಯತಾಂ ದಾಶರಥಾಯ ಮೈಥಿಲಿ. ರಾಜಕುಮಾರ ಶ್ರೀರಾಮನು ನಿಮ್ಮ ವಧೆಗಾಗಿ ಶರತ್ಕಾಲದ ಸೂರ್ಯ ಕಿರಣಗಳಂತೆ ತೇಜಸ್ವಿ ಉಜ್ವಲ ಅಗ್ರಭಾಗವುಳ್ಳ ಗರಿಗಳಿಂದ ಸುಶೋಭಿತ ಸುದೃಢ ಅಮೋಘ ಬಾಣಗಳ ಮಳೆಗರೆಯುವ ಮೊದಲೇ ನೀವು ಆ ದಶರಥಾನಂದನನ ಸೇವೆಯಲ್ಲಿ ಮಿಥಿಲೇಶ ಕುಮಾರಿ ಸೀತೆಯನ್ನು ಒಪ್ಪಿಸಿಬಿಡಿರಿ. ತ್ಯಜಾಶುಕೋಪಂ ಸುಖಧರ್ಮನಾಶನಂ ಭಜಸ್ವಧರ್ಮಂ ರತಿಕೀರ್ತಿವರ್ಧನಂ ಪ್ರಸೀದ ಜೀವೇಮ ಸಪುತ್ರ ಬಾಂಧವ ಪ್ರದೀಯತಾಂ ದಾಶರಥಾಯ ಮೈಥಿಲಿ. ಅಣ್ಣ, ನೀವು ಕ್ರೋಧವನ್ನು ಬಿಡಿರಿ, ಏಕೆಂದರೆ ಅದು ಸುಖ ಮತ್ತು ಧರ್ಮದ ನಾಶ ಮಾಡುವಂತಹದು. ಧರ್ಮವನ್ನು ಸೇವಿಸು, ಏಕೆಂದರೆ ಅದು ಸುಖ ಮತ್ತು ಯಶವನ್ನು ಹೆಚ್ಚಿಸುತ್ತದೆ. ನಮ್ಮ ಮೇಲೆ ಪ್ರಸನ್ನನಾಗು, ಅದರಿಂದ ನಾವು ಮಕ್ಕಳು ಬಂಧು ಬಾಂಧವರೊಂದಿಗೆ ಸುಖವಾಗಿ ಜೀವಿಸಿ ಇರಬಲ್ಲೆವು. ಇದೇ ದೃಷ್ಟಿಯಿಂದ ನೀವು ದಶರಥನಂದನ ಶ್ರೀರಾಮನ ಕೈಗೆ ಮೈಥಿಲಿಯನ್ನು ಒಪ್ಪಿಸಿಬಿಡಿ. ಇದೇ ನನ್ನ ಪ್ರಾರ್ಥನೆಯಾಗಿದೆ. ವಿಭೀಷಣವಚಶ್ರುತ್ವಾ ರಾವಣೋ ರಾಕ್ಷಸೇಶ್ವರಃ ವಿಸರ್ಜಯಿತ್ವಾ ತಾನ್ ಸರ್ವಾನ್ ಪ್ರವಿವೇಶ ಸ್ವಕಂ ಗೃಹಂ. ವಿಭೀಷಣನ ಈ ಮಾತನ್ನು ಕೇಳಿ ರಾಕ್ಷಸರಾಜ ರಾವಣನು ಆ ಎಲ್ಲ ಸಭಾಸದರನ್ನು ಬೀಳ್ಕೊಟ್ಟು ತನ್ನ ಭವನಕ್ಕೆ ನಡೆದನು. ಆ ಕ್ಷಣದಲ್ಲಿಯೇ ರಾವಣನು ವಿಭೀಷಣನನ್ನೇಕೆ ವಿರೋಧಿಸಲಿಲ್ಲ? ವಿಭೀಷಣನು ಈ ಮಾತನ್ನು ಸಾಕಷ್ಟು ಕಾಲದಿಂದಲೂ ಹೇಳುತ್ತಿದ್ದಾನೆ. ಆದರೆ ರಾವಣನು ಅದನ್ನು ಕಿವಿಯ ಮೇಲೆ ಹಾಕಿಕೊಂಡಿರಲಿಲ್ಲ. ಆದರೆ ಈಗ ಪರಿಸ್ಥಿತಿ ಬದಲಾಗಿದೆ. ಹನುಮಂತನು ಈಗಾಗಲೇ ಬಂದು ಒಂದು ಬಾರಿ ದಾಂಧಲೆ ಎಬ್ಬಿಸಿದ್ದಾನೆ. ಆತ ಮಾಡಿದ ಸರ್ವನಾಶದಿಂದಾಗಿ ಲಂಕೆ ಇನ್ನೂ ಚೇತರಿಸಿಕೊಳ್ಳಬೇಕಾಗಿದೆ. ಅಷ್ಟರಲ್ಲಿ ಅಂತಹ ಕೋಟ್ಯಾಂತರ ಕಪಿಗಳೊಂದಿಗೆ ಶ್ರೀರಾಮನು ಈಗಾಗಲೇ ಸಮುದ್ರದ ಉತ್ತರ ತೀರಕ್ಕೆ ಬಂದು ಬೀಡು ಬಿಟ್ಟಿರುವನು ಎಂಬ ಸುದ್ದಿ ರಾವಣನಿಗೆ ತಿಳಿದಿರಲಿಲ್ಲವೇ? ರಾವಣನು ಒಬ್ಬ ರಾಜ, ಧರ್ಮಿಷ್ಠ. ಆತನಿಗೆ ಕೂಡ ಧರ್ಮ ಶಾಸ್ತ್ರಗಳಲ್ಲಿ ಏನು ಹೇಳಿದೆ ಎಂಬುದರ ಅರಿವಿತ್ತು. ಅಹಂಕಾರ ಮದದ ಕಾರಣದಿಂದಾಗಿ ಆತನ ಧರ್ಮಬುದ್ಧಿಗೆ ಮಂಕು ಕವಿದಿತ್ತು.
ಸಾಮಾನ್ಯ ರಾಕ್ಷಸರು ಆಡುವಂತಹ ಮಾತನ್ನು ಆಧರಿಸಿ ಅವರ ಮೇಲೆ ಯುದ್ಧ ಮಾಡಿ ಗೆದ್ದು ಬಿಡುತ್ತೇನೆ ಎಂಬಂತಹ ಭ್ರಮೆಯಲ್ಲಿ ಮುಳುಗುವಂತಹ ಅಯೋಗ್ಯ ರಾಜನಾಗಿರಲಿಲ್ಲ ಆತ. ಈಗಲೂ ಕೂಡ ನಮ್ಮ ದೇಶದಲ್ಲಿಯೇ ಅದೇ ಯಾವ ಪಾರ್ಲಿಮೆಂಟ್ ಭವನಕ್ಕೆ ನಾವು ಅವರನ್ನು ಆರಿಸಿ ಕಳಿಸಿರುವೆವೋ ಅದೇ ಪಾರ್ಲಿಮೆಂಟ್ ಭವನದಲ್ಲಿ ನಿಂತುಕೊಂಡು ತಾವು ಯೋಗ್ಯ ಸ್ಥಾನದಲ್ಲಿ, ಅಂದರೆ ಜವಾಬ್ದಾರಿಯುತ ಸ್ಥಾನದಲ್ಲಿ ನಿಂತಿರುವೆವು ಎಂಬುದನ್ನು ಕೂಡ ಮರೆತು ನಾ ಆಕ್ರಮಿಸಿಕೊಂಡಿರುವ ಕಾಶ್ಮೀರವನ್ನು ಕಿತ್ತುಕೊಂಡು ಬಂದು ಬಿಡಿ ಎಂದೆಲ್ಲ ಕೂಗಾಡುತ್ತಾರೆ. ಎಚ್ಚರವಿರಲಿ, ಕಿತ್ತುಕೊಂಡು ಬರಲು ಅದೇನು ಮರದಲ್ಲಿ ಬಿಟ್ಟ ಹಣ್ಣಲ್ಲ. ಒಂದು ಇಂಚು ಜಾಗವನ್ನು ಪಡೆದುಕೊಳ್ಳಬೇಕಾದರೂ ಅದಕ್ಕಾಗಿ ಘೋರ ಯುದ್ಧವೇ ಸಂಭವಿಸುತ್ತದೆ. ನಮ್ಮ ಪಕ್ಕದ ದೇಶವೂ ಕೂಡ ಅಣುಯುದ್ಧಕ್ಕೂ ಸಿದ್ಧವಾಗಿರುವಂತಹ ದೇಶ ಆಗಿರುವಾಗ ಪ್ರತಿಯೊಂದು ನಡೆಯ ಮುನ್ನ ಯೋಚಿಸಬೇಕಾಗುತ್ತದೆ. ಹಾಗೆಂದ ಮಾತ್ರಕ್ಕೆ ಅವರಿಗೆ ಅದೇನು ತಿಳಿದಿಲ್ಲವೇ? ಆದರೆ ರೋಷಾವೇಶದಿಂದ ಉತ್ತರವನ್ನು ಕೊಟ್ಟು ಬಿಟ್ಟರೆ, ರೋಷಾವೇಶದಿಂದ ಮಾತನಾಡಿಬಿಟ್ಟರೆ ಆ ಆವೇಶವು ಬಹಳ ಜನರಿಗೆ ಸಿನಿಮೀಯವಾಗಿ ಬಹಳ ಹಿಡಿಸುತ್ತದೆ. ಆ ಕಾರಣದಿಂದಾಗಿ ಅವರು ಮಹಾಪರಾಕ್ರಮಿಗಳೆಂದು ಕೊಂಡು ಬಿಡುತ್ತಾರೆ. ಆದರೆ ಯಾವ ಪಕ್ಷದ ಕಾರ್ಯಕರ್ತರು, ಯಾವ ಪಕ್ಷದ ಒಬ್ಬ ಪ್ರತಿನಿಧಿ ಹೀಗೆ ಆ ದೇಶದ ಭಾಗವನ್ನು ಕಿತ್ತುಕೊಂಡು ಬನ್ನಿ ಅಂತ ಹೇಳುತ್ತಿರುವನು, ಅದೇ ಪಕ್ಷದವರಲ್ಲವೇ ಒಂದಾನೊಂದು ಕಾಲದಲ್ಲಿ ಆ ಭಾಗವನ್ನು ನಮ್ಮಿಂದ ಕಿತ್ತುಕೊಂಡಾಗ ಏನು ಮಾಡಲಾಗದೆ ಕೈ ಚೆಲ್ಲಿದವರು. ಆದರೆ ಈಗ ಅವರು ವಿರೋಧ ಪಕ್ಷದಲ್ಲಿ ಕುಳಿತಿರುವಾಗ ಏನು ಮಾತನಾಡಿದರೂ ನಡೆಯುತ್ತದೆ. ಜನರಲ್ಲಿ ಬಹಳ ಮಂದಿ ಮೂರ್ಖರೇ ಇರುವರಲ್ಲವೇ? ಎಷ್ಟು ಜನರಿಗೆ ಯುದ್ಧ ಎಂದರೇನು, ಅದರಿಂದ ಯಾವ ಯಾವ ಪರಿಣಾಮಗಳಾಗುತ್ತದೆ, ಅದಕ್ಕೆ ಎಷ್ಟೆಲ್ಲ ಸಿದ್ಧತೆಗಳು ಬೇಕಾಗುತ್ತದೆ, ಅಷ್ಟೆಲ್ಲ ಸಿದ್ಧತೆ ಮಾಡಿಕೊಂಡರೂ ಅದರಲ್ಲಿ ಎಷ್ಟರ ಮಟ್ಟಿನ ಅನಿಶ್ಚಯತೆ ಇರುತ್ತದೆ, ಇವುಗಳ ಅರಿವು ಎಷ್ಟು ಜನರಿಗೆ ತಾನೇ ಇರುತ್ತದೆ. ಸ್ವತಃ ಇಲ್ಲಿ ರಾವಣನ ಆಸ್ಥಾನದಲ್ಲಿರುವಂತಹ ಹಿಂದೆ ಅನೇಕ ಯುದ್ಧಗಳಲ್ಲಿ ಭಾಗವಹಿಸಿದ್ದವರೇ ತಮ್ಮ ಬಾಯಿಗೆ ಬಂದಂತೆ ಮಾತನಾಡುತ್ತಿರುವಾಗ ಯೋಗ್ಯವಾದ ಸಲಹೆಯನ್ನು ಕೊಡುವವರಾದರೂ ಯಾರಿದ್ದಾರೆ? ಹಾಗಿರುವಾಗ ವಿಭೀಷಣನು ಹೇಳಿದ ಮಾತನ್ನು ಕೇಳಿ ರಾವಣನಿಗೂ ಕ್ಷಣಕಾಲ ಯೋಚಿಸಬೇಕೆಂಬ ಮನಸ್ಸಾಗಿರಬೇಕು. ಇರಲಿ, ನಿಧಾನವಾಗಿ ಉತ್ತರ ಕೊಡೋಣ. ಆವೇಶಕ್ಕೆ ಬಿದ್ದು ಈ ಎಲ್ಲ ಸಭಾಸದರ ಮುಂದೆ ನಗೆಗೀಡಾಗುವುದು ಬೇಡವೆಂದು ಅಲ್ಲಿಗೆ ಸಭೆಯನ್ನು ನಿಲ್ಲಿಸಿ ರಾವಣನು ಅಂತಃಪುರಕ್ಕೆ ಹೊರಟು ಹೋಗಿದ್ದಾನೆ. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷರಾಮಾಯಣ ಆದಿಕಾವ್ಯದ ಯುದ್ಧಕಾಂಡದಲ್ಲಿ 9ನೆಯ ಸರ್ಗ ಪೂರ್ಣವಾಯಿತು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.